ಒಂದು ದಿನ ಅತ್ತೆ ಶಾರದಾ ಹೊಲದ ಕೆಲಸ ಪೂರ್ತಿ ಮಾಡ್ಕೊಂಡು ಕತ್ತಲಾದ ನಂತರ ಮನೆಗೆ ಬರುತ್ತಾಳೆ. ಜಿಪುಣಿಯಾದ ಬಡ ಸೊಸೆ Anamika ಮನೆಯ ಹೊರಗೆ ಲೈಟ್ ಹಾಕದೆ ಲಾಂದ್ರವಿಟ್ಟಿರುತ್ತಾಳೆ. ಅದನ್ನು ನೋಡಿ, ದೇವರಿಗೆ ಎಷ್ಟು ಸಲ ಮೊರೆ ಇಟ್ರು ನನ್ನ ಜಿಪುಣಿ ಬಡ ಸೊಸೆ ಬುದ್ಧಿನ ಮಾತ್ರ ಬದಲಾಯಿಸ್ತಾ ಇಲ್ಲ. ಊರಿನಲ್ಲಿರುವ ಪ್ರತಿಯೊಬ್ಬರ ಮನೆ ಮುಂದೆ ಬೆಳ್ಳಗಿನ ಲೈಟ್ ಕಾಂತಿಯಿಂದ ಬೆಳಗ್ತಾ ಇದ್ರೆ ನನ್ ಮನೆ ಮಾತ್ರ ಹೀಗೆ ಲಾಂದ್ರದಲ್ಲಿದೆ ಎಂದುಕೊಳ್ಳುತ್ತಾ ಜಗಲಿ ಮೇಲಿರುವ ಮಂಚದಲ್ಲೇ ಕೂತ್ಕೋತಾಳೆ. ಸೊಸೆ Anamika ಬಂದು, ಅಯ್ಯೋ ಅತ್ತೆ, ಹೀಗೆ ಕತ್ತಲಾಗುವವರೆಗೂ ತಾವು ಹೊಲದ ಹತ್ರ ಇರಬೇಡಿ, ಸ್ವಲ್ಪ ಬೆಳಕಿರುವಾಗಲೇ ಹೊರಟು ಮನೆಗೆ ಬರ್ಬೇಕಲ್ಲ ಎಂದು Anamika ಅನ್ನುತ್ತಲೇ ಶಾರದಾ ಎಷ್ಟೋ ಸಂತೋಷ ಪಡುತ್ತಾಳೆ. ಏನಕ್ಕೆ ಸೊಸೆ, ಈ ಅತ್ತೆ ಅಂದ್ರೆ ನಿನಗಷ್ಟು ಪ್ರೇಮ? ಪ್ರೇಮ ಅತ್ತೆ ಮೇಲಲ್ಲ ಅತ್ತೆ, ಅತ್ತೆ ಹಾಕಿಕೊಂಡ ಚಪ್ಪಲಿ ಮೇಲೆ. ನಿಮ್ ಮೇಲೆ ಅಂದ್ಕೋತಿದ್ದೀರಾ ಏನೋ? ಏನೇ ನಾನ್ ಹಾಕೊಂಡ ಚಪ್ಪಲಿ ಮೇಲೆ ನೀನ್ ಪ್ರೇಮ ತೋರಿಸ್ತಾ ಇದೀಯಾ? ಹೌದು ಅತ್ತೆ, ಸ್ವಲ್ಪ ಬೆಳಕಿದ್ದಾಗ್ಲೇ ಬಂದ್ರೆ ದಾರಿನಲ್ಲಿ ಎಲ್ಲಿ ಮುಳ್ಳಿದ್ಯೋ, ಎಲ್ಲಿ ಕಲ್ಲಿದೆಯೋ, ಎಲ್ಲಾದ್ರೂ ಗುಂಡಿ ಏನಾದ್ರೂ ಇದೆಯೋ ಅಂತ ಕಾಣಿಸುತ್ತೆ. ಆಗ ಕಾಲಿನಿಂದ ನಡ್ಕೊಂಡ್ ಬರ್ಬೋದು. ಅದೇ ಕತ್ತಲಾದ ಮೇಲೆ ಅಂದ್ಕೊಂಡ್ರೆ ನಮ್ಗೇನು ಕಾಣಿಸೋದಿಲ್ಲ, ಎಲ್ಲ ಕತ್ತಲೆ ಮಯ. ಆಗ ಹೀಗೆ ಚಪ್ಪಲಿ ಹಾಕೊಂಡು ಬರ್ಬೇಕಾಗತ್ತೆ. ಆಗೇನೋ ಮತ್ತೆ ಚಪ್ಪಲಿ ಎಲ್ಲ ಸವ್ದು ಹೋಗುತ್ತಲ್ಲ, ಹೊಸದು ಕೊಂಡ್ಕೋಬೇಕು ಅಂದ್ರೆ ದುಡ್ಡು ಎಲ್ಲಿಂದ ಬರುತ್ತೆ ಅತ್ತೆ? ಒಂದು ಸಲ ನೀವೇ ಆಲೋಚಿಸಿ ಎಂದು ಕೇಳುತ್ತಲೇ ಶಾರದಾ ಹಾಗೆ ಮಂಚದಲ್ಲಿ ಮಲಗುತ್ತಾಳೆ. Anamika ಅದನ್ನು ನೋಡಿ, ಅಮ್ಮಯ್ಯ, ಈ ಹೊತ್ತು ಒಂದು ಊಟ ಮಿಕ್ತು, ಇದೇ ನಾಳೆ ಸೌದೆ ಒಲೆ ಮೇಲೆ ಬಿಸಿ ಮಾಡಿ ಅತ್ತೆಗೆ ಕೊಡ್ತೀನಿ. ಏನಾಯ್ತು ಮೊಮ್ಮಗನೇ, ಯಾಕೆ ಹಾಗೆ ಕೂತ್ಕೊಂಡಿದ್ದೀರಾ ಎಂದು ಹರೀಶನ್ನ ಕೇಳಿದರೆ ಭವ್ಯ ಸೇರ್ಕೊಂಡು ಕೋಪದಿಂದ, ಅಜ್ಜಿ, ನನ್ನನ್ನಾಗ್ಲಿ ಅಣ್ಣಯ್ಯನಾಗ್ಲಿ ಕೇಳಿದ್ರೆ ನಿನಗೆ ಉತ್ತರ ಬರಲ್ಲ. ಮನೆಯಲ್ಲಿದ್ದಾಳಲ್ಲ ನಿನ್ನ ಜಿಪುಣಿ ಬಡ ಸೊಸೆ, ಅದೇ ನಮ್ಮ ಮಮ್ಮಿನ ಕರೆದು ಕೇಳು, ಅವಳೇ ಹೇಳ್ತಾಳೆ. ಅಬ್ಬೋ, ಇದೆಲ್ಲ ಪುಟ್ಟ ತಾಯಿಯ ಕೋಪನ? ಮಾಮೂಲಿ ಕೋಪ ಅಲ್ಲ, ಭವ್ಯನ್ ಕೋಪ. ಸರಿ ಕಣಮ್ಮ, ಏನಾದ್ರೂ ಇದ್ರೆ ಮನೆಯೊಳಗೆ ಮಾತಾಡೋಣ, ಮೊದಲು ಮನೆಯೊಳಗೆ ಬಾರಮ್ಮ. ಅಜ್ಜಿ, ಮನೆಯೊಳಗೆ ಮಾತಾಡೋದಕ್ಕಲ್ಲ, ಏನಾದ್ರೂ ಇಲ್ಲೇ ಮಾತಾಡ್ಬೇಕು, ನಮ್ಮನ್ನ ಆಡ್ಕೊಳ್ಳೋದಿಕ್ಕೆ ಬಿಡ್ಬೇಕು. ಇಲ್ಲ ಅಂದ್ರೆ ನಮಗಿನ್ನೂ ಕೋಪ ಹೆಚ್ಚಾಗಿ ಹೋಗುತ್ತೆ, ಅದರ ಫಲಿತ ಮತ್ತಷ್ಟು ದಾರುಣವಾಗಿರುತ್ತೆ. ಅಷ್ಟು ದಾರುಣವಾಗಿರುತ್ತೆ ಮೊಮ್ಮಗನೇ, ಮಾಮೂಲಿ ದಾರುಣವಾಗಿರಲ್ಲ ಅಜ್ಜಿ, ಮಹಾ ದಾರುಣ. ನಾನು ಅಣ್ಣಯ್ಯ ಏನ್ ಮಾಡ್ತೀವೋ ನಿಮ್ಗೆ ಅಲ್ಲ, ಮತ್ತೆ ಮಮ್ಮಿಗೆ, ಡ್ಯಾಡಿಗೆ, ತಾತಂಗೆ ಕೂಡ ಗೊತ್ತಿಲ್ಲ. ಕರಿ ಈಗ್ಲೇ ನಿನ್ನ ಸೊಸೆ ಅನಾಮಿಕಳನ್ನ ಕರಿ ಎಂದು ಹೇಳುತ್ತಲೇ ಶಾರದಾ ನಗುತ್ತಾ ಒಳಗೊಳಗೆ ಸಂತೋಷ ಪಡ್ತಾ ಇರ್ತಾಳೆ. ಸೊಸೆ Anamika, ಒಂದು ಸಲ ಹೊರಗೆ. ಸೊಸೆ ಮೇಲೆ ಮತ್ತೆ ಇಷ್ಟೊಂದು ಪ್ರೇಮ ಇರ್ಬಾರ್ದಮ್ಮ ಅಜ್ಜಿ. ನಿಜ ನಮ್ಮ ಮಗಳೇ? ಅರೆ, ಈ ವಿಷಯ ನನಗ್ ಗೊತ್ತಿಲ್ವೇ ಮತ್ತೆ? ಅಜ್ಜಿ, ಅತ್ತೆ ಅಂದ್ರೆ ಭಯ ಇರ್ಬೇಕು, ಭಕ್ತಿ ಇರ್ಬೇಕು. ಹೀಗೆ ಕರೀತಲೇ ಹಾಗೆ ಓಡ್ಕೊಂಡು ಬರ್ಬೇಕು. ಆದ್ರೆ ನಮ್ಮಮ್ಮನ್ ನೋಡು, ನೀನು ಕರ್ದು ಅರ್ಧ ಗಂಟೆ ಆಯ್ತು, ಆದ್ರೂ ನಮ್ಮಮ್ಮ ಇನ್ನೂ ಬಂದಿಲ್ಲ ಇಲ್ಲಿಗೆ.
ಅದೇ ನಿನ್ ಪ್ಲೇಸಲ್ಲಿ ನಾನಿದ್ರೇನೋ ಎಂದು ಅನ್ನುತ್ತಾ ಇರುವಾಗ Anamika ಅವರ ಹತ್ರಕ್ಕೆ ಬರ್ತಾಳೆ. ಭವ್ಯ ಅನಾಮಿಕಳನ್ನು ನೋಡಿ ಮಿಕ್ಕ ಮಾತುಗಳು ಅನ್ನದೇ ನುಂಗಿ ಬಿಡ್ತಾಳೆ. ಸೊಸೆ ಅನಾಮಿಕಳ ಬಂದಳು ಅಂದು ಶಾರದಳಿಗೆ ಅರ್ಥವಾಗುತ್ತೆ. ಆದ್ರೆ ಏನೂ ತಿಳಿಯದ ಹಾಗೆ, ಹೇಳೆ ಮೊಮ್ಮಗಳೇ, ಅದೇ ನೀನು ನನ್ ಪ್ಲೇಸ್ ಅಲ್ಲಿದ್ರೆ ಏನ್ ಮಾಡ್ತಾ ಇದ್ದೆ? ಹೇಗೆ ಸೊಸೆನ ನಿನ್ನ ಮುಷ್ಟಿಯಲ್ಲಿ ಇಟ್ಕೋತಾ ಇದ್ಯಾ ಹೇಳು? ನಾನು ನನ್ ಸೊಸೆನ ಹಾಗೆ ನನ್ನ ಮುಷ್ಟಿಯಲ್ಲಿ ಇಟ್ಕೋತೀನಿ, ಹೇಳೇ ಮೊಮ್ಮಗಳೇ. ಹೇಳು ಭವ್ಯ, ನಮ್ಮತ್ತೆ ಕೇಳ್ತಾ ಇದ್ದಾಳಲ್ಲ. ಅದೇ ನೀನು ಅತ್ತೆ ಆದ್ರೆ ಏನ್ ಮಾಡ್ತಾ ಇದೀಯೋ ನೀನು? ನಮ್ಮ ಅತ್ತೆ ಕೂಡ ಹೇಳು. ನಮ್ಮ ಅತ್ತೆ ಕೂಡ ತುಂಬಾ ಆತರ ಮಾಡ್ತಾ ಇದ್ದಾಳೆ, ತನ್ನ ಸೊಸೆನ ಕೂಡ ತನ್ನ ಮುಷ್ಟಿಲಿ ಇಟ್ಕೋಬೇಕು ಅಂತ. ಆದ್ರೆ ಆ ಸೊಸೆ ಅವಕಾಶ ಕೊಡ್ತಾ ಇಲ್ಲ. ನೀನೇನಾದ್ರೂ ಚಿಟ್ಕ ಹೇಳಿದ್ರೆ ನಮ್ಮ ಅತ್ತೆಗೆ ಏನಾದ್ರೂ ಕೆಲ್ಸಕ್ಕೆ ಬರ್ಬೋದು. ಮೊಮ್ಮಗಳು ಹೇಳ್ಬೇಕಾಗಿದ್ದು ಹೇಳ್ತಾಳೆ ಹೊರತು ಮಕ್ಕಳು ಯಾಕೆ ಹಾಗೆ ದಿಗಿಲಿನಿಂದ ಕೂತಿದ್ದಾರೆ? ಮೊದ್ಲು ನೀನ್ ನನಗ ಅದನ್ ಹೇಳು. ಆಡ್ಕೊಳ್ಳೋದಿಕ್ಕೆ ಬ್ಯಾಟು ಬಾಲು ಕೊಡು ಅಂದ್ರು ಅತ್ತೆ, ಕೊಡ್ಬೇಕಾಗಿತ್ತಲ್ಲ. ನನ್ ಮಗ ತಂದಿದ್ದು ನೀನು ನಾನು ಆಡ್ಕೊಳ್ಳೋದಿಕ್ಕಲ್ವಲ್ಲ, ಮಕ್ಕಳು ಆಡ್ಕೊಳ್ಳೋದಿಕ್ಕೆ ಅಲ್ವಾ? ತಗೊಂಬಂದು ಕೊಡ್ಬೋದಲ್ಲ ಮತ್ತೆ? ಅಮ್ಮೋ ನಾನ್ ಕೊಡಲ್ಲ ಅತ್ತೆ, ಬಾಲ್ನ ಹೊಡೆದು ಹೊಡೆದು ಬ್ಯಾಟ್ ಹಾಳಾಗುತ್ತೆ, ಬ್ಯಾಟಿಂದ ಏಟು ತಿಂದು ಬಾಲ್ ನಲಗಿ ಹೋಗುತ್ತೆ. ಮತ್ತೆ ನಾವು ಬ್ಯಾಟು ಬಾಲು ಹೊಸದು ಕೊಂಡ್ಕೋಬೇಕಂದ್ರೇನಾ? ನಿನ್ನ ಜಿಪುಣತನದ ಬುದ್ಧಿ ಸಂತೆಗ್ ಹೋಗ, ತಗೊಂಬಂದು ಮೊಮ್ಮಕ್ಳಿಗೆ ಕೊಡೆ, ಮಕ್ಕಳು ಆಡ್ಕೋತಾರೆ. ಅಷ್ಟು ಅವೆರಡು ಹಾಳಾಗೋದ್ರೆ ನನ್ ದುಡ್ಡು ಕೊಟ್ಟು ನಾನು ಕೊಡಿಸ್ತೀನಿ ಬಿಡು, ಹೋಗು ತಗೊಂಬಂದು ಕೊಡು, ಮಕ್ಕಳು ಹೋಗಿ ಆಡ್ಕೋತಾರೆ. ಮತ್ತೆ ಅದಲ್ಲ ಅತ್ತೆ. ಮಮ್ಮಿ, ಅಜ್ಜಿ ಹೇಳಿದ್ದು ಮಾಡು ಮೊದ್ಲು, ಹೋಗು, ಹೋಗಿ ಆ ಬ್ಯಾಟು ಬಾಲು ತಗೊಂಬಾ, ನಾನು ತಂಗಿ ಹೋಗಿ ಆಡ್ಕೋತೀವಿ, ಹೋಗು ಮಮ್ಮಿ ಎಂದು ಮಕ್ಕಳು ಅನ್ನುತ್ತಲೇ Anamika ಕೋಪದಿಂದ ನೋಡಿಕೊಳ್ಳುತ್ತಾ ಒಳಗಡೆಗೆ ಹೋಗುತ್ತಾಳೆ. ಮಕ್ಕಳು ಸಂತೋಷ ಪಡುತ್ತಾ ಅಜ್ಜಿ ಶಾರದಳಿಗೆ ಮುದ್ದು ಕೊಡುತ್ತಾರೆ. ಒಳಗಡೆಯಿಂದ Anamika ಬ್ಯಾಟು ಬಾಲು ತೆಗೆದುಕೊಂಡು ಬಂದು ಮಕ್ಕಳಿಗೆ ಕೊಡುತ್ತಾಳೆ. ಹರೀಶ್ ಭವ್ಯ ಅದನ್ನು ತೆಗೆದುಕೊಂಡು ಸಂತೋಷದಿಂದ ಮನೆಯಿಂದ ಹೋಗುತ್ತಾರೆ. ಮಕ್ಕಳ ಸಂತೋಷವನ್ನು ನೋಡಿ ಶಾರದಾ ಸಂತೋಷ ಪಡುತ್ತಾಳೆ. ಅತ್ತೆ, ಮಾಡಿದ ಸಂಭ್ರಮ ಸಾಕು, ಆದ್ರೂ ತಾವು ಏನಕ್ಕೆ ಇಷ್ಟು ಬೇಗ ಬಂದಿದ್ದೀರಾ? ಕತ್ತಲಾದ ಮೇಲೆ ಬರ್ಬೇಕಾಗಿತ್ತಲ್ಲ. ಏನು ಸೊಸೆ ನೀನು ಹೇಳಿದ್ದು? ಮೊನ್ನೆವರೆಗೂ ಕತ್ತಲಾದ ಮೇಲೆ ಬನ್ನಿ ಅಂದ್ರೆ ಅಯ್ಯೋ ಅತ್ತೆ ಕತ್ತಲಾಗುವವರೆಗೆ ಇರ್ಬೇಡಿ ಅಂತಂದಿ, ಈಗೇನು ಕತ್ತಲಾದ ಮೇಲೆ ಬನ್ನಿ ಅಂತ ಇದ್ಯಾ? ಇದೆಲ್ಲ ನಿನ್ನಿಷ್ಟನೇನಾ ಮನೆಯಲ್ಲಿ? ಎಲ್ಲ ನನ್ನ ಇಷ್ಟನೋ ಕಷ್ಟನೋ ಹೊರತು ನನ್ ದುಃಖನ ಯಾರು ಅರ್ಥ ಮಾಡ್ಕೋತಾ ಇಲ್ಲ. ಸೊಸೆ, ನಾವು ಹೆಸರಿಗೆ ಬಡವರಾಗಿರ್ಬೋದು, ಆದ್ರೆ ಪ್ರೇಮಕ್ಕಲ್ಲ. ನನಗೆ ಮಾತ್ರ ನನ್ ಮಕ್ಕಳು ಆಡ್ಕೋಬೇಕು ಅಂತ ಇಲ್ವಾ ಅತ್ತೆ? ಸೊಸೆ, ಮಕ್ಕಳು ಕೇಳಿದ್ದು ಬ್ಯಾಟು ಬಾಲು ಮಾತ್ರವೇ ಅಲ್ವಾ? ಆ ಸಂತೋಷಕ್ಕಿಂತ ನಿನ್ನ ಜಿಪುಣತನನೇ ಅಗತ್ಯನಾ ಹೇಳು? ಅತ್ತೆ, ಮಕ್ಕಳು ಮೊದಲು christmas ಬರುತ್ತಲ್ಲ ಮಮ್ಮಿ, ನಾವು ಕೂಡ christmas ಟ್ರೀನ ಕೊಂಡ್ಕೊಳ್ಳೋಣ, ಮನೆ ಹತ್ರ ಇಟ್ಕೊಂಡು ಊರ್ನಲ್ಲಿರುವ ಮಕ್ಕಳನ್ನ ಕರೆದು ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡೋಣ ಅಂತ ಎಷ್ಟೋ ಕಷ್ಟ ಕೊಟ್ರು.
ಆಗ ನಾನು ಬ್ಯಾಟು ಬಾಲು ಕೊಡ್ತೀನಿ ಅಂತ ಹೇಳ್ದೆ ಅತ್ತೆ, ಅಷ್ಟೇ. ಬ್ಯಾಟು ಬಾಲು ಬೇಕು ಅಂತ ದಿಗಿಲಿನಿಂದ ಕೂತಿದ್ದಾರೆ. ಸೊಸೆ, ಮಕ್ಕಳಿಗೆ ಏನ್ ಹೇಳಿದ್ರು ಅರ್ಥವಾಗುವ ಹಾಗೆ ಹೇಳ್ಬೇಕು. ಮಕ್ಕಳ christmas ಹಬ್ಬದ ಸೆಲೆಬ್ರೇಷನ್ ನಾನ್ ನೋಡ್ಕೋತೀನಿ, ನೀನ್ ಹೋಗಿ ರಾತ್ರಿ ಹೊತ್ತು ನಾವು ತಿನ್ನೋದಕ್ಕೆ ಏನಾದ್ರೂ ತಯಾರು ಮಾಡು ಎಂದು ಹೇಳುತ್ತಲೇ Anamika ಒಳಗಡೆಗೆ ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಆ ದಿನ christmas ಹಬ್ಬ. ಮಕ್ಕಳಿಗೆ ರಜೆಯಾಗಿದ್ದರಿಂದ ಮನೆಯ ಹೊರಗೆ ಅಡುಗೆ ಮಾಡುತ್ತಾ ಇರುವ ಅನಾಮಿಕಳ ಹತ್ರ ಬರ್ತಾರೆ. Anamika ಮಕ್ಕಳನ್ನು ನೋಡಿ, ನೀವೇನಕ್ಕೆ ಬಂದಿದ್ರೋ ನನಗೆ ತುಂಬಾ ಚೆನ್ನಾಗ್ ಗೊತ್ತು, ನನ್ನ ಹತ್ರ ಈಗ ದುಡ್ಡಿಲ್ಲ, ಹೊರಟೋಗಿ. ಅದಲ್ಲಮ್ಮ, ನಾವು ಹೇಳೋದು ಸ್ವಲ್ಪ ಕೇಳ್ಬಹುದಲ್ಲ? ಸ್ವಲ್ಪ ಅಲ್ವಲ್ಲ, ಆ ಸ್ವಲ್ಪದಲ್ಲಿ ಇನ್ನೂ ಸ್ವಲ್ಪ ಕೂಡ ಕೇಳಲ್ಲ ಮಕ್ಕಳೇ, ಇಲ್ಲಿಂದ ಹೊರಟೋಗಿ. ನನಗಂತೂ ತುಂಬಾ ಅಂದ್ರೆ ತುಂಬಾ ಕೆಲ್ಸವಿದೆ. ಅಮ್ಮ, ಈ ದಿನ christmas ಹಬ್ಬ ಅಲ್ವಾ, ರಾತ್ರಿಗೆ ಎಲ್ರು ಮನೆ ಮುಂದೆ christmas ಟ್ರೀ ಇಟ್ಕೋತಾರೆ, ಸ್ಟಾರ್ಸ್ ಕೂಡ ಕಟ್ಕೋತಾರೆ, ಗಿಫ್ಟ್ ಕೂಡ ಒಬ್ಬರಿಗೆ ಒಬ್ರು ಕೊಟ್ಕೋತಾರೆ. ನಾವು ಕೂಡ ನಮ್ಮ ಫ್ರೆಂಡ್ಸ್ಗೆ ಗಿಫ್ಟ್ ಕೊಡ್ತೀವಿ ಮಮ್ಮಿ, ಇಲ್ಲಾಂದ್ರೆ ನಮ್ಮ ಮರ್ಯಾದೆ ಹೋಗುತ್ತಮ್ಮ. ನನ್ನ ಮಾತು ಅಂದ್ರೆ ಮಾತು, ನನ್ನ ಹತ್ರ ದುಡ್ಡಿಲ್ಲ, ನಾವು christmas ಹಬ್ಬನ ನಡೆಸಲಾರ್ದೆ ಹೋಗ್ತೀವಿ. ಆಚರಿಸ್ತಾ ಇರೋರನ್ನ ನೋಡಿ ಸಂತೋಷ ಪಡೋಣ, ಹೋಗಿ ಇಲ್ಲಿಂದ ಮೊದಲು ಹೋಗಿ ಇಬ್ರು ಓದ್ಕೊಳ್ಳಿ ಎಂದು ಗಟ್ಟಿಯಾಗಿ ಹೇಳಿದ್ದರಿಂದ ಹರೀಶ್ ಭವ್ಯರು ದುಃಖ ಪಡುತ್ತಾ ಅಲ್ಲಿಂದ ಒಳಗಡೆಗೆ ಹೊರಟು ಹೋಗುತ್ತಾರೆ. ಅವರಿಬ್ಬರು ದುಃಖ ಪಡ್ತಾ ಇರ್ತಾರೆ. ಹಾಗೆ ಸಮಯ ಕಳೆದು ಹೋಗುತ್ತಾ ಇರುತ್ತದೆ, ಕತ್ತಲಾಗುತ್ತದೆ. ಊರಿನಲ್ಲೆಲ್ಲ christmas ಹಬ್ಬ ಬ್ರಹ್ಮಾಂಡವಾಗಿ ನಡೀತಾ ಇರುತ್ತೆ. ಮನೆಯ ಹೊರಗೆ Anamika, ಹರೀಶ್, ಭವ್ಯ, ರಮೇಶ್, ಪ್ರಸಾದ್ ಎಲ್ಲರೂ ನಿಂತುಕೊಂಡು ಆಕಾಶದಲ್ಲಿ ಬೆಳಕುತ್ತಿರುವ ನಕ್ಷತ್ರಗಳನ್ನು, ಒಂದೊಂದು ಮನೆಯ ಮುಂದೆ ಮಿಂಚುತ್ತಿರುವ ಸ್ಟಾರ್ಸ್ ಅನ್ನು, ಒಂದೊಂದು christmas ಮರನು ನೋಡ್ತಾ ಇರ್ತಾರೆ. ಆಗ ದುಃಖದಿಂದ ಹರೀಶು, ಮಮ್ಮಿ ಈಗ್ಲಾದ್ರೂ ಒಪ್ಕೋಬಹುದಲ್ಲ? ಹೌದು ಮಮ್ಮಿ, ನಮ್ಮ ಮನೆನ ನೋಡು ಒಂದ್ಸಲ, ಖಾಲಿಯಾಗಿ ಎಷ್ಟು ಬೋರ್ ಆಗಿದೆ ಅಲ್ವಾ? ಅಯ್ಯೋ ಮಕ್ಕಳೇ, ನಾವು ಬಡವರು, ನಮ್ಮ ಹತ್ರ christmas ಹಬ್ಬ ಆಚರಣೆ ಮಾಡೋದಕ್ಕೆ ದುಡ್ಡಿಲ್ಲ. ನೀವು ದುಃಖ ಪಡಬೇಡಿ, ನನ್ನನ್ನು ಹೀಗ ಪದೇ ಪದೇ ಕೇಳ್ತಾ ದುಃಖ ಕೊಡಬೇಡಿ ಮಕ್ಕಳೇ ಎಂದು Anamika ಹೇಳುತ್ತಾ ಇದ್ದರೆ ಸಾಂಟಾ ಕ್ಲಾಸ್ ವೇಷದಲ್ಲಿ ಶಾರದಾ ಮಿಂಚುತ್ತಿರುವ christmas ಟ್ರೀ ಹಿಡಿದುಕೊಂಡು ಸ್ಟಾರ್ ನ ತೆಗೆದುಕೊಂಡು ಮನೆಗೆ ಬರುತ್ತಾಳೆ. ಆದ್ರೆ ಯಾರು ಅವಳನ್ನ ಗುರ್ತು ಹಿಡಿಯಲಿಲ್ಲ. ಹರೀಶ್ ಭವ್ಯರು ತಮ್ಮ ಮನೆಗೆ ಬಂದ ಸಾಂಟಾ ಕ್ಲಾಸ್ ನನ್ನು ನೋಡಿ ಸಂಭ್ರಮ ಪಡುತ್ತಾರೆ. ಚಪ್ಪಾಳೆ ಹೊಡೆದು ಸಾಂಟಾ ಕ್ಲಾಸ್ ಬಂದ ಅಂತ ಎಗರುತ್ತಾ ಆನಂದದಿಂದ ಕುಣಿತಾರೆ. ಏಯ್ ಮಕ್ಕಳೇ, ಈ ದಿನ christmas ಹಬ್ಬ, ಹೀಗೆ ಯಾರು ದುಃಖದಿಂದಿರ್ಬಾರ್ದು. christmas ಟ್ರೀನ ಮನೆ ಮುಂದೆ ಇಟ್ಕೊಳ್ಳಿ, ಈ ಸ್ಟಾರ್ನ ಮನೆಗೆ ಕಟ್ಕೊಳ್ಳಿ ಎಂದು ಹೇಳುತ್ತಲೇ ಮಕ್ಕಳು Anamika ನೋಡುತ್ತಾರೆ. ಖರ್ಚು ನಮ್ಮದಲ್ವಲ್ಲ ಮಕ್ಕಳೇ, ಸಾಂತಾ ಕ್ಲಾಸ್ ಕೊಡ್ತಾ ಇದ್ದಾನೆ, ತಗೊಳ್ಳಿ, ಇನ್ನು ಆಡ್ಕೊಳ್ಳಿ, christmas ಹಬ್ಬ ಮಾಡ್ಕೊಳ್ಳಿ ಎಂದು ಹೇಳುತ್ತಲೇ ಹರೀಶ್ ಭವ್ಯರು ಎಷ್ಟೋ ಸಂಭ್ರಮ ಪಡುತ್ತಾರೆ. ಮಕ್ಕಳೇ, ನಿಮಗಾಗಿ ಈ ಸಾಂತಾ ಕ್ಲಾಸ್ ತಾತಯ್ಯ ತುಂಬಾ ಗಿಫ್ಟ್ ತಂದಿದ್ದಾನೆ, ಇದನ್ನ ತಗೊಳ್ಳಿ, ಚೆನ್ನಾಗಿ ಎತ್ತಿಟ್ಕೊಳ್ಳಿ, ಹ್ಯಾಪಿ christmas ಅಂತ ಹೇಳಿ.
ಎಂದು ಹೇಳುತ್ತಾ ಇರುವಾಗ ಶಾರದಳ ವೇಷ ಉದುರಿ ಹೋಗುತ್ತೆ. ಎಲ್ಲರೂ ಶಾರದಳನ್ನ ನೋಡುತ್ತಾರೆ. ಅತ್ತೆ ನೀವಾ ಹೀಗೆ ಸಾಂತಾ ಕ್ಲಾಸ್ ವೇಷ ಹಾಕೊಂಡ್ ಬಂದ್ರಾ? ಹೌದು ಸೊಸೆ, ನಾನೇ. ನನ್ನ ಮೊಮ್ಮಗ ಮೊಮ್ಮಗಳು ಸಂತೋಷಕ್ಕಾಗಿ ಹೀಗೆ ಮಾಡಿದ್ದೀನಿ. ನಿನ್ ಹಾಗೆ ದುಡ್ಡಿಲ್ಲ ಅಂತ ಮಕ್ಕಳನ್ನ ದುಃಖ ಕೊಡ್ತಾ ಇಲ್ಲ. ಅವರು ದುಃಖ ಪಡ್ತಾ ಇದ್ರೆ ನಾನು ನೋಡಲಾರೆ. ಇಂತಹ ದಿನ ಒಂದು ಬರುತ್ತೆ ಅಂತ ಸಮಯ ಸಿಕ್ಕಾಗೆಲ್ಲ ಕೂಲಿ ಕೆಲಸಕ್ಕೆ ಹೋಗಿ ದುಡ್ಡನ್ನ ಕೂಡಿಡ್ತಾ ಇದ್ದೆ. ಆ ದುಡ್ಡಿನಿಂದಲೇ ಈಗ ಮಕ್ಕಳ ಆನಂದಕ್ಕಾಗಿ ಖರ್ಚು ಮಾಡಿದ್ದೀನಿ. ನನಗಿದು ತಪ್ಪು ಅನ್ನಿಸ್ಲಿಲ್ಲ. ಮಕ್ಕಳ ಸಂತೋಷಕ್ಕಿಂತ ಹೆಚ್ಚು ನನಗೇನು ಇಲ್ವಲ್ಲ ಎಂದು ಶಾರದಾ ಹೇಳುತ್ತಲೇ ಹರೀಶ್ ಭವ್ಯರು ಸಂತೋಷ ಪಡುತ್ತಾರೆ. ನಮ್ಮ ಅಜ್ಜಿ ತುಂಬಾ ಒಳ್ಳೆಯವಳು. ಹೌದು ಅಜ್ಜಿ, ನಮಗಾಗಿ ಮಮ್ಮಿ ಡ್ಯಾಡಿ ಕಡೆಗೆ ತಾತಯ್ಯ ಕೂಡ ಏನು ಮಾಡಲಿಲ್ಲ. ನೀನಂತೂ ನಮ್ಮ ಆನಂದಕ್ಕಾಗಿ ಈಗ ಹೀಗೆ ಮಾಡಿದೆ ಅಜ್ಜಿ, ಎಷ್ಟು ಹ್ಯಾಪಿಯಾಗಿದ್ದೀವೋ. ಇಲ್ಲ ಮಕ್ಕಳೇ, ನೀವು ಹಾಗನ್ಬೇಡಿ, ಇದೆಲ್ಲ ಯಾರೂ ಅಲ್ಲ, ನಿಮ್ಮ ತಾತಯ್ಯ ಮಾಡಿದ್ದ ಐಡಿಯಾನೇ ಕಣಮ್ಮ ಎಂದು ಹೇಳುತ್ತಲೇ ಮಕ್ಕಳು ಓಡಿ ಹೋಗಿ ಪ್ರಸಾದನಿಗೆ ಮುದ್ದಿಡುತ್ತಾರೆ. ಪ್ರಸಾದ್ ಬಹಳ ಸಂತೋಷಿಸುತ್ತಾನೆ. ಇನ್ನು ಆ ಕುಟುಂಬದಲ್ಲಿ ಎಲ್ಲರೂ ಸೇರಿ christmas ಅನ್ನ ಎಷ್ಟೋ ಆನಂದದಿಂದ ಸೆಲೆಬ್ರೇಟ್ ಮಾಡ್ಕೋತಾರೆ. ಇದ್ದರಿಂದ ಮನೆಯ ಮುಂದಿರುವ ಹೂವಿನ ಗಿಡಗಳಿಗೆ ರಮೇಶ್ ವಾಟರ್ ಹಾಕುತ್ತಾ ಇರುವಾಗ ತಾಯಿ ಶಾರದ ಬರುತ್ತಾಳೆ. ಮಗು ರಮೇಶ್, ಏನಮ್ಮ ಒಂದ್ಸಲ ನಿಮ್ಮ ಅಪ್ಪಂಗ್ ಫೋನ್ ಮಾಡು, ಚಿಕನ್ಗಾಗಿ ಹೋಗಿ ಅರ್ಧ ಗಂಟೆ ಆಯ್ತು. ಅಮ್ಮ, ಅಪ್ಪ ಬರ್ತಾರೆ ಬಿಡು, ಮೊದಲೇ ಈ ದಿನ ಸಂಡೇ, ಚಿಕನ್ ಮಟನ್ ಫಿಶ್ ಹೀಗೆ ಎಲ್ಲ ಶಾಪ್ ಹತ್ರ ದೊಡ್ಡ ಲೈನೇ ಇರುತ್ತೆ. ಇನ್ನು ನಾವು ಪ್ರತಿ ವಾರ ತಗೊಳ್ಳುವ ಸುಂದರ್ ಚಿಕನ್ ಶಾಪ್ ಹತ್ರ ಅಂತೂ ಆ ಲೈನ್ ಇನ್ನೂ ಹೆಚ್ಚಾಗಿರುತ್ತೆ. ಗಾಬರಿ ಆಗ್ಬೇಡಮ್ಮ, ಅಪ್ಪಂಗೆ ಫೋನ್ ಮಾಡಿ ನೀನು ಗಾಬರಿ ಪಡಿಸ್ಬೇಡ. ಅದಲ್ಲ ಮಗನೇ, ಮಕ್ಕಳು ಆಡ್ಕೊಳ್ಳೋದಕ್ಕೆ ಬ್ಯಾಟು ಬಾಲು ತಗೊಂಡೋಗಿದ್ದಾರೆ, ಅವ್ರು ಈಗ್ಲೇ ಮನೆಗ್ ಬರೋದಿಲ್ಲ. ಇಷ್ಟರಲ್ಲಿ ಅಪ್ಪ ಚಿಕನ್ ತಗೊಂಡ್ಬರ್ತಾರೆ, ಆಗ ಅತ್ತೆ ಸೊಸೆಯರು ಸೇರಿ ಅಡಿಗೆ ಸ್ಟಾರ್ಟ್ ಮಾಡಿ. ಅಲ್ಲಿವರೆಗೂ ನನ್ನನ್ನ ಕರಿಬೇಡಿ, ಇಲ್ಲಿಂದ ನನ್ನನ್ನ ಕದಲಿಸ್ಬೇಡಿ. ಮಗು ರಮೇಶು, ನಾನ್ ಹೇಳೋದು ಸ್ವಲ್ಪ ಕೇಳು. ಅಬ್ಬಾ ಅಮ್ಮ, ನೀನು ಏನ್ ಹೇಳ್ತೀಯ ಅಂತ ನನಗ್ ಗೊತ್ತಮ್ಮ, ನೀನು ಒಳಗಡೆಗೆ ಹೋಗು. ಅಪ್ಪ ಬರುವವರೆಗೂ ನಿನಗೆ ಹಿಡಿಸಿದ ಸೀರಿಯಲ್ ನೋಡ್ಕೊ ಹೋಗು. ಈ ದಿನ ಸಂಡೇ ಮಗನೇ, ಸೀರಿಯಲ್ ಬರಲ್ಲ, ಎಲ್ಲ ತರದ ಪ್ರೋಗ್ರಾಮ್ಸ್ ಬರ್ತಾ ಇರುತ್ತೆ, ನಾನು ಸೊಸೆ ಅದನ್ನ ನೋಡಲ್ಲ ಎಂದು ಹೇಳುತ್ತಾ ಇರುವಾಗ ಖಾಲಿ ಕೈಯಿಂದ ಪ್ರಸಾದ್ ಮನೆಗೆ ಬರುತ್ತಾನೆ. ಅದನ್ನು ನೋಡಿ ರಮೇಶ್ ಶಾರದಾ ಶಾಕ್ ಆಗುತ್ತಾರೆ. ಶಾರದಾ, ಚಿಕನ್ ತಗೊಂಬರ್ದೆ ನಾನ್ ಬಂದಿದ್ದೀನಿ ಅಂತ ಮಗ ಶಾಕ್ ಆಗಿದ್ದಾನೆ, ಅರ್ಥವಾಗುತ್ತೆ. ಫೋನ್ ಮೇಲೆ ಫೋನ್ ಮಾಡಿ ಬಾ ಅಂತ ಹೇಳಿದ ನೀನೇ ಯಾಕೆ ಶಾಕ್ ಆಗ್ತೀಯಾ? ನನ್ಗೇನು ಅರ್ಥವಾಗ್ತಿಲ್ಲ. ಏನಪ್ಪಾ ನೀನ್ ಹೇಳ್ತಾ ಇರೋದು? ಅಮ್ಮ ನಿಂಗೆ ಪದೇ ಪದೇ ಫೋನ್ ಮಾಡಿ ಬಾ ಅಂತಂದ್ಲ, ಅದಕ್ಕೆ ಅಂತ ನೀನು ಚಿಕನ್ ತಗೊಳ್ದೆ ಬರ್ತಾ ಇದೀಯಾ? ಹೌದು ಕಣೋ ಮಗನೇ, ಆ ಸುಂದರಿಯ ಶಾಪ್ ಹತ್ರ ಲೈನ್ ತುಂಬಾ ದೊಡ್ಡದಿತ್ತು. ಲೈನ್ ಅಲ್ಲಿ ನಿಂತಿದ್ದ ನನ್ನನ್ನ ನೋಡಿ ಸುಂದರಂ ಕೂತ್ಕೊಂತ ಹೇಳಿ ಕುರ್ಚಿಲ್ ಕೂತಿದ್ದೆ. ಆ ಕುರ್ಚಿಲೇ ಕೂತಿದ್ದೆ. ಹೋದ ಹತ್ತು ನಿಮಿಷಕ್ಕೆ ನಿಮ್ಮಮ್ಮ ಫೋನ್ ಮಾಡಿದ್ಲು. ವಿಷಯ ಹೇಳಿದೀನಿ, ಸರಿ ಅಂದ್ಲು. ಮತ್ತೆ ಹತ್ತು ನಿಮಿಷಕ್ಕೆ ಫೋನ್ ಮಾಡಿದ್ಲು. ಅದಕ್ಕೂ ಮೊದಲು ಹೇಳ್ದ ಹಾಗೆ ಹೇಳ್ದೆ. ಮತ್ತೆ ಹತ್ತು ನಿಮಿಷಕ್ಕೆ ಫೋನ್ ಮಾಡಿದ್ಲು ಎಂದು ಹೇಳುತ್ತಾ ಇರುವಾಗ ರಮೇಶ್ ಮಧ್ಯದಲ್ಲಿ ಸೇರಿಕೊಂಡು, ಏನಪ್ಪಾ ಮತ್ತೆ ಅಮ್ಮ ಫೋನ್ ಮಾಡದ್ಲಾ? ಹೌದು ಮಗನೇ, ಹತ್ತು ನಿಮಿಷಕ್ಕೊಂದು ಸಲ ಫೋನ್ ಮಾಡ್ತಾನೆ ಇದ್ದಾಳೆ. ನನಗೆ ಬೇಜಾರಾಯ್ತು, ಅದಕ್ಕೆ ಅಲ್ಲಿರಲಾರ್ದೆ ಮನೆಗ್ ಬಂದೆ. ಈಗ ನಿಮ್ಮ ಮನೆ ಹೋಗಿ ಸೊಸೆ ಮಾಡುವ ಚಿಕನ್ ಫ್ರೈ ಬೇಕಾದ ಚಿಕನ್ ತಗೊಂಡ್ಬರ್ತಾಳೆ.
ನಾನು ಒಳಗಡೆಗೆ ಹೋಗಿ ರೆಸ್ಟ್ ತಗೋತೀನಿ ಎಂದು ಪ್ರಸಾದ್ ಒಳಗಡೆಗೆ ಹೋಗುತ್ತಾನೆ. ರಮೇಶ್ ತಾಯಿಯನ್ನು ಅದೊಂಥರ ನೋಡ್ತಾ, ಏನಮ್ಮ ಇದು, ಅಷ್ಟು ಸಲ ಅಪ್ಪಂಗೆ ಫೋನ್ ಮಾಡಿದ್ದು ಅಲ್ದೆ ಮತ್ತೆ ನನ್ ಹತ್ರ ಬಂದು ಮಗು ರಮೇಶ್ ಅಪ್ಪಂಗೊಂದ್ಸಲ ಫೋನ್ ಮಾಡು ಅಂತೀಯಾ, ಹೋಗು ಈಗ ನೀನೇ ಹೋಗಿ ಚಿಕನ್ ತಗೊಂಬಾ ಎಂದು ನೀರು ಹಾಕುತ್ತಾ ಇರುತ್ತಾನೆ. ಇನ್ನು ಮಾಡುವುದಕ್ಕೇನು ಇಲ್ಲದೆ ಚೀಲ ತೆಗೆದುಕೊಂಡು ಶಾರದಾ ಸುಂದರಂ ಚಿಕನ್ ಶಾಪ್ ಹತ್ರ ಅಲ್ಲದೆ ಮತ್ತೊಂದು ಚಿಕನ್ ಶಾಪ್ಗೆ ಹೋಗುತ್ತಾಳೆ. ಅಲ್ಲಿ ಕೂಡ ದೊಡ್ಡ ಲೈನೇ ಇರುತ್ತೆ. ಆ ಲೈನ್ ನೋಡುತ್ತಾರೆ ಶಾರದಳಿಗೆ ಭಯವಾಗುತ್ತೆ. ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಈಗ ಲೈನ್ ಅಲ್ಲಿ ನಿಂತ್ಕೊಂಡ್ರೆ ಮಧ್ಯಾಹ್ನವಾಗುವ ಹಾಗಿದೆ. ಅವರಿಗೆ ಅಷ್ಟು ಸಲ ಫೋನ್ ಮಾಡದೇ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು, ಚಿಕನ್ ತಗೊಂಡ್ ಬರ್ತಾ ಇದ್ರು. ಈಗ ನಾನು ಇಷ್ಟು ಜನ ಗಂಡಸರ ಮಧ್ಯ ಹೇಗೆ ಲೈನ್ ಅಲ್ಲೇ ನಿಂತ್ಕೋಬೇಕು? ಆದರೆ ಪ್ರತಿ ಜಾಗದಲ್ಲಿ ಹೆಂಗಸರಿಗೆ ಬೇರೆ ಲೈನ್ ಇರುತ್ತಲ್ಲ, ಅದು ಇಲ್ಲೂ ಕೂಡ ಸಲ್ಲುತ್ತೆ ಎಂದು ಶಾರದಾ ಚಿಕನ್ ಹೊಡೆಯುತ್ತಿರುವ ಗಿರಿ ಹತ್ರ ಬರ್ತಾಳೆ. ಲೈನ್ ನಲ್ಲಿರುವ ಮೂರ್ತಿ ಶಾರದಳನ್ನು ನೋಡಿ, ಏನಮ್ಮ ಶಾರದಾ ಲೈನ್ ಅಲ್ಲಿ ಬಾ, ಬೆಳಗ್ಗಿಂದ ನಾವೆಲ್ಲ ಲೈನ್ ಅಲ್ಲಿದ್ರೆ ಈಗ ನೀನು ಬಂದು ಚಿಕನ್ ತಗೊಂಡು ಹೋಗೋಣ ಅಂದ್ರೆ ಹೇಗೆ ಹೇಳು? ಅಯ್ಯೋ ಮೂರ್ತಿ ಅವರೇ, ನೀವು ನಿಂತ್ಕೊಂಡಿದ್ದು ಗಂಡಸರ ಲೈನು, ಬೇಕು ಅಂದ್ರೆ ನೋಡ್ಕೊಳ್ಳಿ, ಎಲ್ಲ ಗಂಡಸರೇ ಇದ್ದೀರಾ, ನಾನು ಬಂದಿದ್ದು ಹೆಂಗಸರ ಲೈನಲ್ಲಿ. ಶಾರದಾ ಅವರೇ, ನಿಮ್ಗೆ ಪ್ರತಿ ಜಾಗದಲ್ಲೂ ಪ್ರತ್ಯೇಕವಾದ ಲೈನ್ ಇದೆ, ಅದನ್ನ ನಾನು ಒಪ್ಕೋತೀನಿ. ಆದ್ರೆ ಚಿಕನ್ ಮಟನ್ ಶಾಪ್ ಹತ್ರ ಅಲ್ಲ, ಕಿರಾಣ ಶಾಪ್ ಹತ್ರ ಕೂಡ ಪ್ರತ್ಯೇಕ ಲೈನ್ ಏನಿಲ್ಲ ತಾಯಿ ನಿಮ್ಗೆ. ಇಲ್ಲಿ ಕೂಡ ನೀವು ನನ್ ಜೊತೆಗೆ ಲೈನಲ್ಲೇ ಬರ್ಬೇಕು ಎಂದು ಹೇಳುತ್ತಲೇ ಅಲ್ಲಿ ಲೈನಲ್ಲಿ ನಿಂತವರೆಲ್ಲ ಲೈನ್ನಲ್ಲೇ ಬರ್ಬೇಕು ಎಂದು ಅರಚುತ್ತಾ ಇರುತ್ತಾರೆ. ಅದನ್ನು ನೋಡಿ ಶಾರದಾ ಆಶ್ಚರ್ಯ ಹೋಗುತ್ತಾಳೆ. ಇನ್ನು ಶಾಪ್ ಓನರ್ ಗಿರಿ ಸೇರುತ್ತಾನೆ. ಅಯ್ಯೋ ಮೂರ್ತಿ ಅವರೇ, ದೊಡ್ಡವರು ಏನೋ ಎಂದು ಹೇಳುತ್ತಾ ಇದ್ದಾಗ ಮೂರ್ತಿ ಸೇರಿಕೊಂಡು, ಅಂದ್ರೆ ನಾವೆಲ್ಲ ಹೋಗ್ಬೇಕಾ ಎಂದಾಗ ಗಿರಿ ಏನು ಮಾತನಾಡದೆ ಚಿಕನ್ ಹೊಡಿತಾ ಇರ್ತಾನೆ. ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮಕ್ಕಳು ಹರೀಶ್ ಭವ್ಯರು ಮನೆಗೆ ಬರುತ್ತಾರೆ. ಗಿಡಗಳಿಗೆ ನೀರು ಹಾಕ್ತಾ ಇರುವ ರಮೇಶ್ನನ್ನು ನೋಡಿ, ಅಪ್ಪ ಕೇಳ್ತಾ ಇದ್ದೆ ಹೇಳು ಮಗನೇ, ಈ ದಿನ ನಾವು ಕೆರೆ ಹತ್ರ ಅಡುಗೆ ಮಾಡ್ಕೊಳ್ಳೋಣ ಅಪ್ಪ. ನಮ್ಮ ಫ್ರೆಂಡು ರವಿ ಅವರು ಲಾಸ್ಟ್ ವೀಕು ಕೆರೆ ಹತ್ರ ಅಡುಗೆ ಮಾಡ್ಕೊಂಡು ತಿಂದ್ರಂತೆ, ತುಂಬಾ ಸಂತೋಷವಾಗಿ ಅನ್ಸಿತ್ತಂತೆ, ನಾವು ಕೂಡ ಹೋಗೋಣಪ್ಪ. ಹೌದು ಅಪ್ಪ, ನಾವು ಆಡ್ಕೋತಾ ಇದ್ರೆ ಆ ರವಿ ನಮ್ ಜೊತೆ ಆಡೋದಕ್ಕೆ ಬಂದ, ಸ್ವಲ್ಪ ಹೊತ್ತು ಆಡ್ಕೊಂಡು ಲಾಸ್ಟ್ ಟೈಮ್ ಕೆರೆ ಹತ್ರ ಅಡ್ಗೆ ಮಾಡ್ಕೊಂಡು ತಿಂದ ವಿಷಯನ ಎಷ್ಟೋ ಸಂತೋಷದಿಂದ ಹೇಳ್ದ ಅಪ್ಪ, ನಾವು ಕೂಡ ಹೋಗೋಣ ಅಪ್ಪ. ಹೊರೆವ ಮಕ್ಕಳೇ, ಕೆರೆ ಹತ್ರ ಅಡಿಗೆ ಭಲೆಯಾಗಿರುತ್ತೆ, ನನಗಂತೂ ಎಂತಹ ಅಭ್ಯಂತರನೂ ಇಲ್ಲ. ಹೋಗಿ ಮಮ್ಮಿನ ಕೇಳಿ, ಮಮ್ಮಿ ಒಪ್ಕೊಂಡ್ರೆ ನಾವು ಕೆರೆ ಹತ್ರಕ್ಕೆ ಹೋಗೋಣ, ಅಲ್ಲಿ ಚಿಕನ್ ಫ್ರೈ ಮಾಡ್ಕೊಂಡು ತಿನ್ನೋಣ, ಕೆರೆಯಲ್ಲಿ ಬೇಕು ಅಂದ್ರೆ ಈಜು ಕೂಡ ಆಡೋಣ, ಕೆರೆಯಲ್ಲಿ ತುಂಬಾ ಉಲ್ಲಾಸವಾಗಿರುತ್ತೆ ಎಂದು ಹೇಳುತ್ತಲೇ ಹರೀಶ್ ಭವ್ಯ ಕಿಚನ್ ಅಲ್ಲಿ ಟೊಮೊಟೊ ಕಟ್ ಮಾಡ್ತಾ ಇರುವ ಅನಾಮಿಕಳ ಹತ್ರಕ್ಕೆ ಬರ್ತಾರೆ. ಕೆರೆ ಹತ್ರಕ್ಕೆ ಹೋಗಿ ಅಡುಗೆ ಮಾಡ್ಕೊಂಡು ತಿನ್ನೋಣ ಅಂತ ಹೇಳ್ತಾರೆ, ಬೇಡಿಕೊಳ್ಳುತ್ತಾರೆ. ಮಕ್ಕಳನ್ನು ದುಃಖಪಡಿಸಲಾರದೆ Anamika ಒಪ್ಕೋತಾಳೆ. ಸರಿ ಮಕ್ಕಳೇ, ತಾತಯ್ಯನ ಟ್ರ್ಯಾಕ್ಟರು ರೆಡಿ ಮಾಡು ಅಂತ ಹೇಳಿ ಎಂದು ಹೇಳುತ್ತಲೇ ಸಂತೋಷ ಪಡುತ್ತಾ ಹಿತ್ತಲಿನಲ್ಲಿ ಕೂತ್ಕೊಂಡ ಪ್ರಸಾದನ ಹತ್ರಕ್ಕೆ ಬರ್ತಾರೆ. ವಿಷಯ ಹೇಳ್ತಾರೆ. ಪ್ರಸಾದ್ ಕೂಡ ಸಂತೋಷ ಪಡುತ್ತಾನೆ. ಭಲೇ ಆಲೋಚನೆ ಮಾಡಿದಿರಿ ಮಕ್ಕಳೇ, ಯಾವಾಗ ನೋಡಿದ್ರು ಈ ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ತಿನ್ನೋದು, ಹೊಲದ ಹತ್ರ ಹೋಗೋದು, ರಾತ್ರಿ ಮನೆಗ್ ಬರೋದು, ಮತ್ತೆ ತಿನ್ನೋದು, ಮಲ್ಕೊಳ್ಳೋದು.
ಬೇಜಾರಾಗುತ್ತಪ್ಪ. ಹೀಗೆ ಅವಾಗವಾಗ ಹೊರಗೆ ಹೋಗ್ತಾ ಇದ್ರೆ ಭಲೆಯಾಗಿರುತ್ತೆ ಮೊಮ್ಮಗನೇ. ಅದಕ್ಕೆ ಹೇಳಿದ್ದು ತಾತಯ್ಯ, ಇನ್ನು ಮೇಲಿಂದ ಸಂಡೇ ಸಂಡೇ ನಾವು ಎಲ್ಗಾದ್ರೂ ಹೋಗೋಣ, ಮನೆಯಲ್ಲಿರಬೇಕಾದ ಅಗತ್ಯವಿಲ್ಲ. Sunday fun day, always holiday. ಸರಿ ಬಿಡು, ನಾನು ಹೋಗಿ ಟ್ರಾಕ್ಟರ್ ತಗೊಂಡ್ಬರ್ತೀನಿ, ಎಲ್ಲ ಸಿದ್ಧ ಮಾಡಿ ಇಡು ಅಂತ ಹೇಳು ಎಂದು ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಒಂದು ಗಂಟೆ ಕಳೆದ ನಂತರ ಎಲ್ಲರೂ ಕೆರೆ ಹತ್ರ ಇರುವ ಮರದ ಕೆಳಗೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಹರೀಶ್ ಬವರಿಗೆ ಸ್ವಲ್ಪ ದೂರದಲ್ಲೇ ಬಿದಿರು ಬೊಂಬೆಗಳು ಕಾಣಿಸುತ್ತವೆ. ಮಕ್ಕಳು ಅದರ ಬಗ್ಗೆ ಕೇಳುತ್ತಾರೆ, ಅವುಗಳಿಂದ ಬರುವ ಉಪಯೋಗದ ಬಗ್ಗೆ ಹೇಳುತ್ತಾರೆ. ಮಮ್ಮಿ, ಈ ದಿನ ನಾವು ಹೇಗೂ ಕೆರೆ ಹತ್ರ ಬಂದಿದ್ದೀವಲ್ಲ, ಈಗ ನೀನು ಬ್ಯಾಂಬೋ ಚಿಕನ್ ಟ್ರೈ ಮಾಡು, ಹೊಸದಾಗಿ ವೆರೈಟಿಯಾಗಿ ಚೆನ್ನಾಗಿರುತ್ತೆ ಮಮ್ಮಿ. ಹೌದು ಮಮ್ಮಿ, ಅಣ್ಣಯ್ಯ ಹೇಳಿದ ಹಾಗೇನೆ ಬ್ಯಾಂಬೋ ಚಿಕನ್ ಫ್ರೈ ಮಾಡು. ನಾನು ಅಣ್ಣಯ್ಯ ಇದುವರೆಗೂ ಆ ಬ್ಯಾಂಬೋ ಚಿಕನ್ ಫ್ರೈನ ಹೇಗಿರುತ್ತೆ ಅಂತ ಟೇಸ್ಟೇ ಮಾಡಿಲ್ವಲ್ಲ. ಅಯ್ಯೋ ಮಕ್ಕಳೇ, ಆ ಮಾತಿಗೆ ಬಂದ್ರೆ ನಾನು ಕೂಡ ಬ್ಯಾಂಬೋ ಚಿಕನ್ ಫ್ರೈ ಹೇಗಿರುತ್ತೋ ತಿಂದಿಲ್ಲ. ನಾನು ನನ್ ಸೊಸೆ ದಿನವೂ ಬ್ಯಾಂಬೋ ಚಿಕನ್ ಫ್ರೈ ಮಾಡ್ಕೊಂಡು ತಿಂತಾ ಇದ್ದೀವಾ ಏನೋ? ನಾವು ಕೂಡ ತಿಂದಿಲ್ಲ. ಅಂದ್ರೆ ಈಗ Anamika ಎಲ್ಲರಿಗೂ ಸರಿ ಹೋಗುವ ಬ್ಯಾಂಬೋ ಚಿಕನ್ ಫ್ರೈ ಮಾಡ್ತಾಳೆ. ಸರಿ ಕಣ್ರಿ, ಹೋಗಿ ಬ್ಯಾಂಬೋ ಸ್ಟಿಕ್ ತಗೊಂಬನ್ನಿ, ಅದ್ರೊಳಗೆ ಚಿಕನ್ ಫ್ರೈ ಮಾಡ್ತೀನಿ. ಎಲ್ಲರೂ ಈ ದಿನ ಬ್ಯಾಂಬೋ ಚಿಕನ್ ಫ್ರೈ ತಿನ್ನೋಣ. ಸರಿ, ಈಗ್ಲೇ ಹೋಗಿ ತಗೊಂಬರ್ತೀನಿ Anamika. ಆದ್ರೆ ಅದನ್ನ ಕಟ್ ಮಾಡೋದಕ್ಕೆ ಕತ್ತಿ ಆಗ್ಲಿ ಕೊಡ್ಲಿ ಆಗ್ಲಿ ಬೇಕು ಅಲ್ಲ. ಮಗು ರಮೇಶು, ಹೀಗೆ ಏನಕ್ಕಾದ್ರೂ ಉಪಯೋಗಕ್ಕೆ ಬರುತ್ತೆ ಅಂತ ನಾನು ಕೊಡ್ಲಿ ತಂದಿದ್ದೀನಿ, ನಾನ್ ಬರ್ತಾ ಇದ್ದೀನಿ ಇರು. ಓ, ನೀನು ಸೂಪರ್ ತಾತಯ್ಯ, ನಾವು ಕೂಡ ಬರ್ತೀವಿ. ಹೌದು ತಾತಯ್ಯ, ನಾನು ಅಣ್ಣಯ್ಯ ಕೂಡ ಬರ್ತೀವಿ ಎಂದು ಮಕ್ಕಳು ಅನ್ನುತ್ತಲೇ ಪ್ರಸಾದ್ ರಮೇಶ್ ಮಕ್ಕಳನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ಬ್ಯಾಂಬು ಹತ್ರ ಬರ್ತಾರೆ. ರಮೇಶ್ ಬ್ಯಾಂಬೂನ ಹೊಡಿತಾ ಇರ್ತಾನೆ. ಮರದ ಹತ್ತಿರವಿರುವ ಅತ್ತೆ ಸೊಸೆಯರು ಸೇರಿ ಒಲೆ ಮೇಲೆ ಅನ್ನಕ್ಕೆ ಇಡುತ್ತಾರೆ. ಅತ್ತೆ, ಚಿಕನ್ನ ಚಿಕ್ಕದಾಗಿ ಹೊಡ್ಸ್ಕೊಂಡ್ ತಗೊಂಡ್ಬಂದಿರಾ, ದೊಡ್ಡ ದೊಡ್ಡ ಚೂರಾಗಿ ಮಾಡ್ಕೊಂಡ್ ಬಂದಿದ್ದೀರಾ? ಚಿಕ್ಕ ಚಿಕ್ಕದಾಗಿ ಕೊಡಿ ಅಂತ ಹೇಳ್ದೆ, ಆ ಚಿಕನ್ ಶಾಪ್ ಅವನು ಹೊಡಿಲಿಲ್ಲ ಸೊಸೆ. ಯಾಕೆ ಸ್ವಾಮಿ ಅಂದ್ರೆ ಈ ದಿನ ಸಂಡೇ ಅಲ್ವಾ ಮೇಡಮ್, ಬಹಳ ಜನ ಇದ್ದಾರೆ, ಅದಕ್ಕೆ ಅಂತ ಚಕಚಕ ಆಗತ್ತೆ ಅಂತ ದೊಡ್ಡ ದೊಡ್ಡ ಚೂರು ಕಟ್ಕೊಟ್ಟ. ಅಂದ್ರೆ ನೀವು ಈಗ ಅಲ್ಲಿ ಕೂತ್ಕೊಂಡು ಚಿಕನ್ ಅನ್ನ ಚಿಕ್ಕ ಚಿಕ್ಕ ಚೂರಾಗಿ ಮಾಡಿ, ಹಾಗಾದ್ರೇನೆ ಬೇಗ ಚಿಕನ್ ಫ್ರೈ ರೆಡಿ ಆಗುತ್ತೆ, ಮಕ್ಕಳು ಕೂಡ ತಿನ್ನೋದಕ್ಕೆ ಈಸಿ ಆಗಿರುತ್ತೆ. ಹಾಗೆ ಕಣೆ ಸೊಸೆ ಎಂದು ಶಾರದಾ ಅಲ್ಲಿ ಕೂತ್ಕೊಂಡು ಚಿಕನ್ ಅನ್ನು ಚಿಕ್ಕ ಚಿಕ್ಕ ಚೂರಾಗಿ ಕಟ್ ಮಾಡ್ತಾ ಇರ್ತಾಳೆ. ಇಷ್ಟರಲ್ಲಿ ರಮೇಶ್, ಪ್ರಸಾದ್ ಮಕ್ಕಳು ಸೇರಿ ಬ್ಯಾಂಬೂಸ್ ನ ತೆಗೆದುಕೊಂಡು ಮರದ ಹತ್ರಕ್ಕೆ ಬರ್ತಾರೆ. ಮಾವಯ್ಯ, ಏನು ಅಂದ್ರೆ ಮಕ್ಕಳನ್ನ ಕರ್ಕೊಂಡು ಹಾಗೆ ಹೋಗಿ ಆಡ್ಕೊಳ್ಳಿ, ಬ್ಯಾಂಬೂ ಚಿಕನ್ ಫ್ರೈ ರೆಡಿ ಆದ ಮೇಲೆ ನಾನು ಕರಿತೀನಿ, ಆಗ ಬರುವಂತೆ. ಸರಿ Anamika, ಮಕ್ಕಳೇ ಬನ್ನಿ. ಹಾಗೆ ತಮಾಷೆಯಾಗಿ ಕಳ್ಳ ಪೊಲೀಸ್ ಆಡೋಣ. ಹಾಗೆ ಆಡ್ತಾ ಇದ್ರೆ ಮಮ್ಮಿ ಅಷ್ಟೊಳಗೆ ಬ್ಯಾಂಬೂ ಚಿಕನ್ ಫ್ರೈ ಮಾಡಿಬಿಡ್ತಾಳೆ. ಬನ್ನಿ ಮಕ್ಕಳೇ. ತಾತಯ್ಯ, ಆಟ ಏನೋ ಆಡೋದು ಬೇಡ. ಆಟ ಆಡೋದು ಬೇಡವಾ, ಮತ್ತೇನ್ ಮಾಡೋಣ? ಈಜ್ ಹೊಡೆಯೋಣ ಅಂತ ನೀನ್ ಹೇಳಿದ್ಯಲ್ಲ ತಾತಯ್ಯ.
ನಾವು ಈಜು ಹೊಡಿಯೋಣ. ಮತ್ತೆ ಮಮ್ಮಿ ನಿನಗೆ ಮತ್ತೊಂದು ಡ್ರೆಸ್ ತಂದಿದ್ದಾಳ ತಾಯಿ. ಇಲ್ಲ ಅಪ್ಪ, ಮನೆ ಹತ್ರ ನಾನು ಅಮ್ಮಂಗೆ ಹೇಳ್ದೆ ಹೊರತು ಅಮ್ಮನೇ ತಗೊಂಡ್ ಬಂದಿಲ್ಲ. ಮೇಲಾಗಿ ಕೆರೆಯಲ್ಲಿ ಸ್ವಿಮ್ಮಿಂಗ್ ಬೇಡ ಅಂತ ಹೇಳಿದ್ಲು. ಇನ್ನು ಮಮ್ಮಿ ಬೇಡ ಅಂದ್ಮೇಲೆ ಸ್ವಿಮ್ ಮಾಡೋದೇನಕ್ಕೆ ಹೇಳು? ಅಬ್ಬಾ, ಏನೂ ಆಗಲ್ಲ ಅಪ್ಪ. ಬಿಸಿಲು ನೋಡ್ದ್ಯಾ ಹೇಗೆ ಬರ್ತಾ ಇದೆ? ಸ್ವಿಮ್ ಮಾಡ್ಬಿಟ್ಟು ಹಾಗೆ ಬಿಸಿಲಿಗೆ ನಿಂತು ಬಿಡೋಣ, ಬಟ್ಟೆ ಎಲ್ಲ ಒಣಗೋಗುತ್ತೆ. ಬಾ ಅಪ್ಪ, ನಾವು ಹೋಗಿ ಕೆರೆಯಲ್ಲಿ ಸ್ವಿಮ್ ಮಾಡೋಣ. ಹೌದು ಅಪ್ಪ, ಅಣ್ಣೆ ಹೇಳಿದ್ ಕೂಡ ನಿಜನೇ ಅಲ್ವಾ? ಬಿಸಿಲು ನೋಡು ಎಷ್ಟು ಜೋರಾಗಿ ಬೀಸ್ತಾ ಇದೆ, ಸ್ವಿಮ್ ಮಾಡೋಣ ಅಪ್ಪ ಎಂದು ಮಕ್ಕಳು ಆ ಕೆರೆಯಲ್ಲಿ ಈಜು ಹೊಡೆಯಲಿಕ್ಕೆ ಪಟ್ಟು ಹಿಡಿಯುತ್ತಾರೆ. ಪ್ರಸಾದ್ ಹರೀಶನಿಗೆ ರಮೇಶ್ ಭವ್ಯಳಿಗೆ ಸ್ವಿಮ್ ಮಾಡಿಸ್ತಾ ಇರ್ತಾರೆ ಆ ಕೆರೆಯಲ್ಲಿ. ಇಷ್ಟರೊಳಗೆ ಮರದ ಹತ್ತಿರವಿರುವ ಅತ್ತೆ ಸೊಸೆಯರು ಮಾತನಾಡಿಕೊಳ್ಳುತ್ತಲೇ ಬ್ಯಾಂಬೋ ಚಿಕನ್ ಫ್ರೈ ತಯಾರು ಮಾಡ್ತಾ ಇರ್ತಾರೆ. ಹೀಗೆ ಒಂದು ಗಂಟೆ ಕಳೆಯುತ್ತದೆ. ಹರೀಶ್, ಭವ್ಯ, ಪ್ರಸಾದ್, ರಮೇಶ್ ಕೆರೆಯಲ್ಲಿ ಇದ್ದರೆ ಅತ್ತೆ ಸೊಸೆಯರಿಬ್ಬರು ಅಡಿಗೆ ಪೂರ್ತಿ ಮಾಡುತ್ತಾರೆ. ಇನ್ನು ಎಲ್ಲರೂ ಕೂತ್ಕೊಂಡು ಬ್ಯಾಂಬೋ ಚಿಕನ್ ಫ್ರೈನ ಸಂತೋಷದಿಂದ ತಿನ್ನುತ್ತಾರೆ, ಆನಂದದಿಂದ ಮನೆಗೆ ತಿರುಗಿ ಬರುತ್ತಾರೆ. ಹಾಗೆ ಆ ಭಾನುವಾರವನ್ನು ಒಂದು ಆನಂದಕರವಾದ ಭಾನುವಾರವನ್ನಾಗಿ ಮಾಡಿಕೊಳ್ಳುತ್ತದೆ Anamika ಳ ಕುಟುಂಬ.